ಧನ್ಯವಾದಗಳು. ದಯವಿಟ್ಟು 5 ನಿಮಿಷ ಕೂತ್ಕೊಳ್ಳಿ, ಸಾರಿ. ಈಗ ಮೊದಲಿಗೆ ಯಾರಿಂದ ಆರಂಭ ಮಾಡಬೇಕು ಅಂತಂದ್ರೆ ನಮ್ಮ ಟಿ.ಎನ್ ಸೀತಾರಾಮ್ ಅವ್ರನ್ನೇ ಬಿಟ್ಬಿಡ್ತೀನಿ. ದಯವಿಟ್ಟು ಇಲ್ಲ, ಅವ್ರು ಮಾತಾಡ್ತಾರೆ.
ನಾನು ಆ ಒಂಟೆಗಳು ಉಪಯೋಗಿಸುವ ರೀತಿ ಆ ಸೈನಿಕರು ಲಕ್ಷ ಲಕ್ಷ ಜನ ಇದ್ದ ಹಾಗೆ ನಮಗೆ ಭಾಸವಾಗುವ ಹಾಗೆ ಮಾಡಿದ. ನೀವು ಲಕ್ಷ ಲಕ್ಷ ಜನ ಮಾತ್ರ ಅಲ್ಲ, ಲಕ್ಷ ಲಕ್ಷ ಭಾವನೆಗಳನ್ನು ಕೂಡ ಇದರಲ್ಲಿ ಬಳಸಿದ್ರಿ. ಆಮೇಲೆ ಅದರಲ್ಲಿ ಅತ್ಯಂತ ಅದ್ಭುತವಾದ ಹಾಡುಗಳನ್ನು ಶಿವರಂಜನಿ ರಾಗದಲ್ಲೊಂದು ನಮ್ಮ ಹಂಸಲೇಖ ಅವರೊಂದು ಹಾಡು, ಶಿವರಂಜನಿ ರಾಗ ಸರ್, ಬಹಳ ಬ್ಯೂಟಿಫುಲ್ ಆಗಿತ್ತು, ಬಹಳ ಬ್ಯೂಟಿಫುಲ್. ದೇವನೇ ಬರೋದು. ರಾಮನಾಥ್ ಋಗ್ವೇದಿ ಅವರಿಗೆ ಬಲಗೈಯಾಗಿ ಅಲ್ಲಿ ಇದು ಮಾಡಿದ್ದಾರೆ ನಮ್ಮ ಇವರು. ಇನ್ನು ಈಗ ನೀವು ನಿರ್ದೇಶಕರ ಮಾತನ್ನು ಕೇಳೋ ಸಮಯ. ಇಂಥ
ನಮಸ್ಕಾರ. ವೇದಿಕೆ ಮುಂದಿರುವ ಎಲ್ಲ ಕನ್ನಡ ಪ್ರೇಕ್ಷಕರಿಗೂ ನಮಸ್ಕಾರ. ಇವತ್ತು ಬಹಳ ಅದ್ಭುತವಾದ ದಿನ. ಸಿನಿಮಾ ಬಂದು ನೋಡ್ತಾ ಇದ್ದಾಗ ನಾನು ಸೀತಾರಾಮ್ ಸಾಹೇಬರು, ಹಂಸಲೇಖ ಸಾಹೇಬರು, ರಾಜೇಂದ್ರ ಸಿಂಗ್ ಬಾಬು ಸಾಹೇಬರು ಎಲ್ಲ ಇದ್ರು. ಇದು ನನಗೆ ಹಳೆ ದಿನಗಳ ಜ್ಞಾಪಕ ಬಂತು. ಬಹಳ ಎಮೋಷನಲ್ ಆಗ್ತಾ ಇದ್ದೀನಿ. ಕಾರಣ ಇಷ್ಟೇ, ಅವರು ಒಂದೊಂದು ಸಿನಿಮಾ SVR ಒಂದೊಂದು ಸಿನಿಮಾ ಮಾಡಿರೋದು ಕೂಡ ಎಲ್ಲ ಮುತ್ತಿನಾರಾಯಣ ಕನ್ನಡಕ್ಕೆ. ಮಹಾನ್ ನಿರ್ದೇಶಕರು. ಆಕ್ಚುಲಿ ಸ್ಯಾಂಡ್ಲ್ವುಡ್ಡಲ್ಲಿ ಇರಬಾರ್ದಾಗಿತ್ತು ಸರ್, ನೀವು ಇದ್ದೀರಾ, ನಮ್ಮ ಪುಣ್ಯ. ಹಾಲಿವುಡ್ಡಲ್ಲಿ ನೀವು ಯಾವಾಗಲೂ ಇರಬೇಕಾಗಿತ್ತು. ಅಂತ ಅದ್ಭುತವಾದ ನಿರ್ದೇಶಕರು. 50 ವರ್ಷ ಪೂರೈಸಿದ್ದು ಬಹಳ ಸಂತೋಷ ಆಗಿದೆ sir. I wish all the best sir. ತಮ್ಮ ಜೊತೆ ನಾವು ಯಾವಾಗಲೂ ಇರ್ತೀವಿ. ನೀವು ಕನ್ನಡದ ಮುತ್ತಿನಾರ. God bless you sir.
ಪ್ರೇಕ್ಷಕರೇ, ಚಿತ್ರ ನೋಡಿದ್ದೀರಿ, ಇಷ್ಟ ಆಯ್ತಾ? ಈ ಕನ್ನಡಿಗರು ಎಷ್ಟು ಮುಗ್ಧರು ಸರ್. ಈ ಚಿತ್ರದ ಕ್ಲೈಮ್ಯಾಕ್ಸ್ ಇಷ್ಟ ಆಯಿತು ಅಂತ ಚಪ್ಪಾಳೆ ತಟ್ತಿದ್ದ. ಪ್ರೇಕ್ಷಕರೇ, ನೀವು ಚಪ್ಪಾಳೆ ತಟ್ಟಿದ್ದು ಬಾಬು ಅವ್ರಿಗಿರಲಿ, ಆ ಚಿತ್ರದ ಕ್ಲೈಮ್ಯಾಕ್ಸ್ಗೆ ನೀವು ಚಪ್ಪಾಳೆ ತಟ್ಟಬೇಡಿ. ಯಾಕೆಂದರೆ ಇವತ್ತು ಉಕ್ರೇನಲ್ಲಿ, ಗಾಜಾದಲ್ಲಿ, ಹಮಾಸ್ನಲ್ಲಿ ಲಕ್ಷ ಲಕ್ಷ ಜನರನ್ನ ಕೊಲ್ತಾ ಇದ್ದಾರೆ. ಮನುಷ್ಯರು ಮನುಷ್ಯರನ್ನು ಕೊಲ್ಲೋದು ಹೇಗೆ? ಯುದ್ಧದಿಂದ ಅನ್ಸ್ಕೊಂಡು ಈ ಜಗತ್ತಿಗೆ ಯುದ್ಧ ಬೇಡ ಅನ್ನೋ ಒಂದು ಕನಸು ಕಟ್ಕೊಂಡು ಪಾಪ ಎಷ್ಟು ಕಷ್ಟಪಟ್ಟಿದ್ದೀರಿ, ಎಷ್ಟು ಕಷ್ಟಪಟ್ಟಿದ್ದೀರಿ. ನಾನು ಸ್ವಲ್ಪ ತಮಾಷೆಗೆ ಹೇಳ್ತೀನಿ, ಬೈಕೋಬೇಡಿ. ಈ ಸ್ಕ್ರಿಪ್ಟನ್ನು 5 ವರ್ಷ ಕುರಿತು ಅವರು ಕೆಲಸ ಮಾಡಿದ್ದಾರೆ. 5 ವರ್ಷ ಅಷ್ಟು ಮಾಡಿ ಆ ಚಿತ್ರ ಮಾಡಿ ಅವರು ದುಡ್ಡನ್ನು ಬೋಳ್ಸ್ಕೊಂಡಿದ್ದಾರೆ.